ಸರ್ಕಾರ ಒಂದು ಹೊಸ ಅಪ್ಡೇಟ್ ತಂದಿದೆ. ಅದೇನಪ್ಪ ಅಂತಂದರೆ, ಒಂದು ಆಧಾರ್ ಕಾರ್ಡ್ಗೆ ಕ್ಯೂಆರ್ ಕೋಡ್ಗಳನ್ನು ಪರಿಚಯಿಸೋದು. ಇದಂಗಂದ್ರೆ ಏನಪ್ಪ ಅಂತೇಳಿ ನೋಡೋದಾದರೆ, ನಾವು ಏನು ಫೋನ್ಪೇ, ಗೂಗಲ್ ಪೇ ಡಿಜಿಟಲ್ ಮಾಧ್ಯಮದ ಮೂಲಕ ಏನು ಪೇಮೆಂಟ್ ಮಾಡ್ತೀವಲ್ಲ, ಒಂದು ಕ್ಯೂಆರ್ ಕೋಡ್ ಅಂತ ಇಟ್ಟಿರ್ತಾರೆ. ಯಾವುದಾದ್ರೂ ಒಂದು ಅಂಗಡಿ ಆಗಲಿ, ಪೆಟ್ರೋಲ್ ಬಂಕ್ ಆಗಲಿ, ಶಾಪ್ಗಳಲ್ಲಾಗಲಿ, ಆ ಒಂದು ಕ್ಯೂಆರ್ ಕೋಡನ್ನು ನಾವು ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿದ ತಕ್ಷಣ ಆ ಒಂದು ಶಾಪಿನ ಒಂದು ಮೊಬೈಲ್ ನಂಬರ್ ಆಗಿರಲಿ ಅಥವಾ ಅಂಗಡಿಯ ಹೆಸರಾಗಿರಲಿ ಅಥವಾ UPI ID display ಆಗುತ್ತೆ ನಮ್ಮ ಮೊಬೈಲಲ್ಲಿ. ಆ ಒಂದು ಐಡಿಯನ್ನು ನೋಡಿಕೊಂಡು ನಾವು, ಸರ್ ನಿಮ್ಮ ಶಾಪ್ ಹೆಸರು ಇದಾ ಅಥವಾ ನಿಮ್ಮ ಹೆಸರು ಇದೆಯಾ ಅಂತ ಕನ್ಫರ್ಮ್ ಮಾಡಿ ನಾವು ಪೇಮೆಂಟನ್ನು ಮಾಡ್ತೀವಿ. ಅದೇ ರೀತಿ ಆಧಾರ್ ಕಾರ್ಡ್ಗೆ ಒಂದು ಕ್ಯೂಆರ್ ಕೋಡನ್ನು ಜಾರಿಯಲ್ಲಿ ತಂದರೆ, ಆ ಕ್ಯೂಆರ್ ಕೋಡನ್ನು ಯೂಸ್ ಮಾಡಿಕೊಂಡು ನಾವು ಯಾವುದಾದ್ರೂ ಒಂದು ಸಮಯದಲ್ಲಿ ಎಲ್ಲಾದರೂ ಆಯಿತು, ನಮ್ಮ ಎಲ್ಲ ವಿವರಗಳನ್ನು ಪಡ್ಕೊಳ್ಬೋದು. ಮೊದಲೆಲ್ಲ ನಮ್ಮ ಆಧಾರ್ ಕಾರ್ಡನ್ನ ಡೌನ್ಲೋಡ್ ಮಾಡಬೇಕು ಅಥವಾ ಆಧಾರ್ ಕಾರ್ಡನ್ನ ಬೇರೆ ಕಡೆ ಯಾರಾದರೂ ವೆರಿಫೈ ಮಾಡಬೇಕು, ಇದು ಆಧಾರ್ ಕಾರ್ಡು ಸರಿ ಇದೆಯೋ ಇಲ್ವೋ ಅಂತೇಳಿ ವೆರಿಫೈ ಮಾಡಬೇಕು ಅಂತಂದರೆ, ಒಂದು ಆಧಾರ್ ಕಾರ್ಡ್ನ ನಂಬರನ್ನು ಹಾಕಿದ ಮೇಲೆ ಒಂದು OTP ಬರೋದು, ನಮ್ಮ ಮೊಬೈಲ್ ನಂಬರ್ಗೆ OTP ಬರೋದು. OTP ಹಾಕಿದ ನಂತರನೇ ನಮ್ಮ ಡೀಟೇಲ್ಸು ಅವರಿಗೆ ಗೊತ್ತಾಗೋದು. ಆವಾಗ ಇದು ಓಕೆ, aadharcard correct ಇದೆ ಅಂತ ಹೇಳೋರು. ಕೆಲವೊಂದು ಸಾರಿ ಸಂದರ್ಭಗಳಲ್ಲಿ OTP ಬರ್ತಿರಲಿಲ್ಲ ಅಥವಾ ನಮಗೆ ಮೊಬೈಲ್ ನಂಬರು ಕಳೆದೋಗಿತ್ತು, ಮೊಬೈಲ್ ನಂಬರ್ ಅಪ್ಡೇಟ್ ಆಗಿಲ್ಲ, ಹಳೇದಿತ್ತು, ಅಥವಾ ರೀಚಾರ್ಜ್ ಮಾಡಿಸ್ತಾ ಯಾವುದೋ ಒಂದು ಕಾರಣದಿಂದ OTP receive ಆಗಲ್ಲ. ಅಂತಹ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತಂದರೆ, ನಮಗೆ ಒಂದು ಸಮಸ್ಯೆ ಆಗುತ್ತೆ. ಅಂತಹ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೋಸ್ಕರ ಸರ್ಕಾರ ಈ ಕ್ಯೂಆರ್ ಕೋಡನ್ನು ಪರಿಚಯಿಸ್ತಿದೆ. ಇವು ಕ್ಯೂಆರ್ ಕೋಡಿಂದ ನಾವು ಯಾವುದಾದ್ರೂ ಒಂದು ಆಫೀಸಿಗೆ ಹೋಗಲಿ ಅಥವಾ ಗೌರ್ಮೆಂಟ್ ಕೆಲಸದಲ್ಲಾಗಲಿ ಅಥವಾ ನಾವೆಲ್ಲ ವಿಮಾನದಲ್ಲಿ ಒಂದು ಎಲ್ಲ ಒಂದು ಆಧಾರ್ ವೆರಿಫಿಕೇಷನ್ನ ಸಮಯದಲ್ಲಾಗಲಿ, ಈ ಕ್ಯೂಆರ್ ಕೋಡನ್ನು ಸ್ಕ್ಯಾನ್ ಮಾಡಿದ ತಕ್ಷಣ ನಮ್ಮ ಎಲ್ಲ ವಿವರಗಳು ಅವರಿಗೆ ಈಸಿಯಾಗಿ ಸಿಗೋದಕ್ಕೋಸ್ಕರ ಈ ಒಂದು ವ್ಯವಸ್ಥೆಯನ್ನು ಜಾರಿ ತರ್ತಾರೆ. ಇದರಿಂದ ಒಂದು ತ್ವರಿತವಾಗಿ ಒಬ್ಬ ವ್ಯಕ್ತಿಯ ಐಡೆಂಟಿಫಿಕೇಷನ್ ಮಾಡ್ಬೋದು ಅಂತೇಳಿ ಸರ್ಕಾರ ಈ ನಿರ್ಧಾರವನ್ನು ಮಾಡಿ ಈ ಕ್ಯೂಆರ್ ಕೋಡನ್ನು ಇನ್ನೇ ಸದ್ಯದಲ್ಲೇ ಪರಿಚಯ ಮಾಡ್ತಿದೆ.